ಬಿವೈ ವಿಜೇಂದ್ರಗೆ ಪಿಎಂ ಮೋದಿ ಆಶೀರ್ವಾದ ವಿಜೇಂದ್ರಗೆ ಫಿಕ್ಸ್ ಆಯ್ತಾ ರಾಜ್ಯಾಧ್ಯಕ್ಷ ಪಟ್ಟ ಬಹಿರಂಗವಾಗಿ ಸಿಗ್ನಲ್ ಕೊಟ್ರ ಪ್ರಧಾನಿ ಮೋದಿ ಬಿಜೆಪಿಯಲ್ಲಿ ಸದ್ಯ ಚರ್ಚೆ ಆಗ್ತಾ ಇರುವ ವಿಷಯ ಅಂದ್ರೆ ಅದು ಕಮಲ ಪಡೆಯನ್ನ ಮದುವೆಯವಲ್ಲ ನೂತನ ಸಾರಥಿ ಯಾರು ಅಂತ ಸುಮಾರು ಆರು ತಿಂಗಳಿನಿಂದಲೂ ಈ ಜಗ್ಗಾಟ ನಡೆಯುತ್ತಲೇ ಇದೆ ಬಿವೈ ವಿಜೇಂದ್ರ ಮುಂದುವರಿಯುತ್ತಾರೋ ಅಥವಾ ಬೇರೆಯವರಿಗೆ ಪಟ್ಟ ಕಟ್ಟುತ್ತಾರೋ ಅಂತ ಬಿಜೆಪಿಯಲ್ಲಿ ದಿನ ಚರ್ಚೆ ಆಗ್ತಲೇ ಇರುತ್ತೆ ಪಕ್ಷದೊಳಗಿನ ಗೊಂದಲ ಬಣ ರಾಜಕೀಯದ ಬೇಗಿ ಮತ್ತು ಗುಂಪುಗಾರಿಕೆ ಸದ್ಯ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಬ್ರೇಕ್ ಹಾಕಿದೆ ಇತ್ತ ಒಂದು ಪಣ ವಿಜಯೇಂದ್ರ ಅವರೇ ಅಧ್ಯಕ್ಷರಾಗಿ ಮುಂದುವರೆಯಲಿ ಅಂತ ಪಟ್ಟು ಹಿಡಿದಿದ್ರೆ ಮತ್ತೊಂದು ಪಣ ಬಿಲ್ಕುಲ್ ವಿಜೇಂದ್ರ ಬೇಡ ಅಂತ ಹಠ ಹಿಡಿದು ಕುಳಿತಿದೆ ಈ ಗೊಂದಲದ ಮಧ್ಯೆ ಹೈಕಮಾಂಡ್ ಯಾವ ನಿರ್ಣಯ ತೆಗೆದುಕೊಳ್ಳದೆ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದೆ ಆದ್ರೆ ಲೇಟೆಸ್ಟ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ ರಾಜ್ಯಾಧ್ಯಕ್ಷ ಹುದ್ದೆ ಬಿ ವೈ ವಿಜಯೇಂದ್ರಗೆ ಪಿಕ್ಸ್ ಆಗಿದೆ ಅಂತ ಅದಕ್ಕೆಲ್ಲ ಕಾರಣ ಒಂದೇ ಒಂದು ಫೋಟೋ ಹೌದು ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋದ ಹಳದಿ ಮಾರ್ಗದ ಉದ್ಘಾಟನಾ ಸಮಾರಂಭ ಸಾವಿರಾರು ಕೋಟಿ ರೂಪಾಯಿ ವೆಚ್ಚದ ಯೋಜನೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಚಾಲನೆ ಇದೊಂದು ಅಭಿವೃದ್ಧಿಯ ಸಂಭ್ರಮ ಕ್ಷಣ ಆದ್ರೆ ಈ ಕಾರ್ಯಕ್ರಮದ ಅಸಲಿ ಹೈಲೈಟ್ ಆಗಿದ್ದು ಮಾತ್ರ ವೇದಿಕೆ ಮೇಲೆ ಪ್ರಧಾನಿ ಮೋದಿ ಪಕ್ಕದಲ್ಲೇ ಹಾಸೀನರಾಗಿದ್ದ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಸ್ಥಳೀಯ ನಾಯಕರೂ ಅಲ್ಲ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಅಲ್ಲ ವೇದಿಕೆ ಮೇಲೆ ಕುಳಿತುಕೊಳ್ಳಲೇಬೇಕು ಎನ್ನುವ ನಿಯಮವೂ ಇರಲಿಲ್ಲ ಆದ್ರೂ ವಿಜೇಂದ್ರಗೆ ಪ್ರಧಾನಿ ಮೋದಿ ಅವರ ವೇದಿಕೆಯಲ್ಲಿ ಸ್ಥಾನ ಸಿಕ್ಕಿದ್ದೇಕೆ ಇದು ಕೇವಲ ಆಕಸ್ಮಿಕವೇ ಅಥವಾ ಬಿಜೆಪಿಯ ಮುಂದಿನ ರಾಜ್ಯಾಧ್ಯಕ್ಷ ಪಟ್ಟ ವಿಜೇಂದ್ರಗೆ ಫಿಕ್ಸ್ ಎನ್ನುವುದಕ್ಕೆ ಕೊಟ್ಟ ಗ್ರೀನ್ ಸಿಗ್ನಲ್ ಇನ್ಸೈಡ್ ಮಾಹಿತಿ ಇಲ್ಲಿದೆ ನೋಡಿ ಹೌದು ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋದ ಬಹು ನಿರೀಕ್ಷಿತ ಹಳದಿ ಮಾರ್ಗದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಕೇಂದ್ರ ಸಚಿವ ವಿಸೋಮಣ್ಣ ಸ್ಥಳೀಯ ಸಂಸದರು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಇದ್ರು ಇದು ಒಂದು ಅಪ್ಪಟ್ಟ ಸರ್ಕಾರಿ ಕಾರ್ಯಕ್ರಮ ಆದ್ರೆ ಎಲ್ಲರ ಕಣ್ಣು ನೆಟ್ಟಿದ್ದು ಆ ವೇದಿಕೆಯಲ್ಲಿದ್ದ ಅಚ್ಚರಿಯ ಅತಿಥಿಯ ಮೇ ಅವರೇ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಇಲ್ಲಿ ಶಿಷ್ಟಾಚಾರದ ಪ್ರಕಾರ ಇಂತಹ ಕಾರ್ಯಕ್ರಮಗಳಲ್ಲಿ ಪ್ರಧಾನಿ ಜೊತೆ ವೇದಿಕೆ ಹಂಚಿಕೊಳ್ಳುವುದು ಸ್ಥಳೀಯ ಪ್ರತಿನಿಧಿಗಳು ಸಚಿವರು ಹಾಗೂ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಭಾಗಿಯಾಗಿದ್ದಾರೆ ಆದ್ರೆ ವಿಜಯೇಂದ್ರ ಅವರು ಹಳದಿ ಮಾರ್ಗ ಉದ್ಘಾಟನೆಯಾದ ಕ್ಷೇತ್ರದ ಪ್ರತಿನಿಧಿಯೂ ಅಲ್ಲ ಆದರೂ ಅವರಿಗೆ ಪ್ರಧಾನಿ ಮೋದಿ ಅವರ ವೇದಿಕೆಯಲ್ಲಿ ಪ್ರಮುಖ ಸ್ಥಾನ ನೀಡಿದ್ದೇಕೆ ಈ ಪ್ರಶ್ನೆಯೇ ಈಗ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ ಕಮಲಪಾಳ್ಯದಲ್ಲಿ ಬಿರುಗಾಳಿ ಎಬ್ಬಿಸಿದೆ ವಿಜಯೇಂದ್ರ ವಿರೋಧಿಗಳಿಗೆ ಹೊಟ್ಟೆ ಕಿಂಚಿದಂತೆ ಆಗ್ತಿದೆ ವಿಜಯೇಂದ್ರ ವೇದಿಕೆ ಮೇಲೆ ಕುಳಿತುಕೊಳ್ಳುವುದು ಕೇವಲ ಆಕಸ್ಮಿಕ ಅಲ್ಲ ಬದಲಿಗೆ ಕರ್ನಾಟಕ ಬಿಜೆಪಿಯ ಮುಂದಿನ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಎಂಬ ಸ್ಪಷ್ಟ ಸಂದೇಶವನ್ನ ಸ್ವತಃ ಪ್ರಧಾನಿ ಮೋದಿ ಅವರೇ ರವಾನಿಸಿದ್ದಾರೆ ಎನ್ನಲಾಗ್ತಿದೆ ವಿಜಯೇಂದ್ರಗೆ ಪ್ರಧಾನಿ ಮೋದಿ ಕೃಪಕಟಾಕ್ಷ ಭಿನ್ನರಿಗೆ ಸಂದೇಶ ರವಾನಿಸಿದ್ರ ನಮೋ ಪಕ್ಷದಲ್ಲಿ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯಬಾರದು ಅಂತ ಸಾಕಷ್ಟು ವಿರೋಧ ಇದೆ ಅದು ಹೆಸರ ಮಟ್ಟಿಗೆ ಅಂದ್ರೆ ಯತ್ನಾಳ್ ಪಕ್ಷದಿಂದಲೇ ಉಚ್ಚಾಟನೆಯಾಗುವ ತನಕ ಮೊದಲಿನಿಂದಲೂ ಯತ್ನಾಳ್ ಹಾಗೂ ವಿಜೇಂದ್ರ ಹಾವು ಮುಗಿಸಿಯಂತೆ ಬುಸುಗುಟ್ಟುತ್ತಲೇ ಇದ್ರು ಇದರಲ್ಲಿ ಮೇಲುಗೈ ಸಾಧಿಸಿದ್ದು ಮಾತ್ರ ವಿಜಯೇಂದ್ರ ಅಂದಿನಿಂದಲೇ ವಿಜಯೇಂದ್ರ ಪರ ಹೈಕಮಾಂಡ್ ಇತ್ತು ಅನ್ನೋದು ತಿಳಿದಿತ್ತು ಆದರೆ ಅದಾದ ನಂತರ ರೆಬಲ್ ನಾಯಕರು ಒಟ್ಟಾಗಿ ವಿಜಯೇಂದ್ರ ವಿರುದ್ಧ ದೂರುಗಳ ಸುಡಿಮಳೆಯನ್ನೇ ಹರಿಸಿದರು ವಿಜಯೇಂದ್ರ ರಾಜ್ಯಾಧ್ಯಕ್ಷನಾದ್ರೆ ನಾವು ಯಾವ ಕಾರಣಕ್ಕೂ ಸುಮಂದಿರಲ್ಲ ಅಂತ ಹೈಕಮಾಂಡ್ ಗೆ ಸಂದೇಶವನ್ನ ರವಾನಿಸಿದರು ಒಂದಾದ್ಮೇಲೆ ಒಂದರಂತೆ ವಿಜೇಂದ್ರ ವಿರುದ್ಧ ದೂರುಗಳನ್ನ ಹೊತ್ತೊಯ್ಯುತ್ತಲೇ ಇದ್ರು ಇದು ಹೈಕಮಾಂಡ್ ಗೆ ಇರುಸು ಮುರುಸು ಉಂಟು ಮಾಡಿದೆ ಹೀಗಾಗಿ ಸದ್ಯಕ್ಕೆ ರಾಜ್ಯಾಧ್ಯಕ್ಷರ ಆಯ್ಕೆ ಬೇಡ ಅಂತ ಸುಮ್ಮನಾಗಿತ್ತು ಅಲ್ಲದೆ ವಿಜಯೇಂದ್ರ ಆಯ್ಕೆ ಮಾಡಿದ್ರೆ ಏನಾಗುತ್ತೆ ಆಯ್ಕೆಯನ್ನ ಮಾಡದಿದ್ರೆ ಏನಾಗುತ್ತೆ ಅಂತ ತುಲನೆ ಮಾಡಿದೆ ಕಪ್ಪಿನ ಕಾದಾವ್ಯ ಹೊಡಿಬೇಕು ಅನ್ನೋದು ದಿಲ್ಲಿ ವರಿಷ್ಠರ ಪ್ಲಾನ್ ಹೀಗಾಗಿ ಆಂತರಿಕ ಕಚ್ಚಾಟ ಒತ್ತಿ ಉರಿತಿರುವಾಗಲೇ ವಿಜೇಂದ್ರನ್ನ ಆಯ್ಕೆ ಮಾಡಿದರೆ ಪಕ್ಷದಲ್ಲಿ ಭಿನ್ನಮತ ಸ್ಫೋಟ ಆಗುತ್ತೆ ತಣ್ಣಗೆ ಆದ್ಮೇಲೆ ಆಯ್ಕೆ ಮಾಡಿದ್ರು ಆಯ್ತು ಅಂತ ಈಗ ಒಂದೊಂದೇ ಹಿಟ್ ಅನ್ನ ಕೊಡ್ತಾ ಇದ್ದಾರೆ ಮೊದಲಿನಿಂದಲೂ ವಿಜಯೇಂದ್ರ ಕಡೆ ಹೈಕಮಾಂಡ್ ಗೆ ಒಲವೂ ಇದೆ ಅಲ್ಲದೆ ಬಿಎಸ್ವಿ ಪುತ್ರ ಅನ್ನೋ ದೊಡ್ಡ ಹೆಸರು ಕೂಡ ಇದೆ ಹೀಗಾಗಿ ವೇದಿಕೆ ಮೇಲೆ ವಿಜಯೇಂದ್ರಗೆ ಸ್ಥಾನ ಕೊಟ್ಟು ಭಿನ್ನರಿಗೆ ಈ ಮೂಲಕ ಪ್ರಧಾನಿಯೇ ಸಂದೇಶವನ್ನ ಕೊಟ್ಟರು ಅನ್ನೋ ಚರ್ಚೆ ಶುರುವಾಗಿದೆ ಮಗಳಿಗೆ ರಕ್ಷಕನಾಗಿ ನಿಂತಿರುವ ಬಿಎಸ್ವೈ ಮತ್ತೆ ಯಡಿಯೂರಪ್ಪ ಕಡೆಗಣಿಸಿದರೆ ಕಷ್ಟ ಿವೈ ಯಾವಾಗ ಕುರ್ಚಿ ಕೈ ತಪ್ಪಿತು ಅನ್ನೋ ಸುಳಿವು ಯಡಿಯೂರಪ್ಪಗೆ ಸಿಕ್ಕಿತು ಸ್ವತಃ ತಾವೇ ಅಖಾಡಕ್ಕೆ ನುಮಕಿದ್ರು ತಮ್ಮ ಬಣವನ್ನ ಒಟ್ಟುಗೂಡಿಸಿ ವಿಜಯೇಂದ್ರ ವಿರುದ್ಧ ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ಹೈಕಮಾಂಡ್ ವಿಜೇಂದ್ರನನ್ನ ಕೆಳಗಿಳಿಸಿದ್ರೆ ಏನಾಗುತ್ತೆ ಅನ್ನೋದನ್ನ ಮನವರಿಕೆ ಮಾಡಿದ್ರು ಹೀಗಾಗಿ ಹೈಕಮಾಂಡ್ ಕೂಡ ವಿಜಯೇಂದ್ರ ಅವರನ್ನ ಬದಲಿಸಿ ಬೇರೆ ಸಮುದಾಯದವರಿಗೆ ಪಟ್ಟ ಕಟ್ಟಿದ್ರೆ ಲಿಂಗಾಯತ ಸಮುದಾಯ ಬಿಜೆಪಿಯಿಂದ ದೂರ ಸರಿಯುವ ಆತಂಕ ಶುರುವಾಯಿತು ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದಾಗ ಆದ ಮುಜುಗೌರವನ್ನ ವರಿಷ್ಠರು ಮರೆತಿಲ್ಲ ಹೀಗಾಗಿ ವಿಜಯೇಂದ್ರಗೆ ಪಟ್ಟ ಕಟ್ಟುವ ಮನಸ್ಸು ಮಾಡಿದ್ದಾರೆ ಎನ್ನಲಾಗಿದೆ ಯಡಿಯೂರಪ್ಪನವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಹೈಕಮಾಂಡ್ ಆದ್ಯತೆ ಆಗಿದೆ ಅದು ಯಡಿಯೂರಪ್ಪನವರಿಗೆ ಗೌರವ ಕೊಟ್ಟಂತೆ ಮತ್ತು ಲಿಂಗಾಯತ ಸಮುದಾಯವನ್ನ ಪಕ್ಷದ ಜೊತೆ ಹಿಡಿದಿಟ್ಟುಕೊಂಡಂತೆ ಎಂಬುದು ವರಿಷ್ಠರ ಲೆಕ್ಕಾಚಾರ ಇದೇ ಲೆಕ್ಕಾಚಾರದ ಭಾಗವಾಗಿ ಬೆಂಗಳೂರಿನ ಮೆಟ್ರೋ ಕಾರ್ಯಕ್ರಮ ವೇದಿಕೆಯ ಮೇಲೆ ವಿಜೇಂದ್ರ ಅವರಿಗೆ ಸ್ಥಾನವನ್ನು ಕಲ್ಪಿಸಿ ಭಿನ್ನಮತಿಯ ನಾಯಕರಿಗೆ ಸ್ವತಃ ಪ್ರಧಾನಿಯೇ ಕಡಕ್ ಸಂದೇಶ ಕೊಟ್ಟಿದ್ದಾರೆ ಎಂಬ ಚರ್ಚೆ ಜೋರಾಗಿದೆ ಹಾಗಾದ್ರೆ ಮುಂದೇನು ಪ್ರಧಾನಿ ಮೋದಿ ಅವರಿಗೆ ಇಂತಹದೊಂದು ಸ್ಪಷ್ಟ ಸಂದೇಶ ರವಾನಿದ ಮೇಲೆ ಭಿನ್ನಮತಿಯ ನಾಯಕರು ಸುಮ್ಮನಾಗ್ತಾರೆಯೇ ತಮ್ಮ ಅಸಮಾಧಾನವನ್ನ ಬದಿ ು ವಿಜಯೇಂದ್ರ ನಾಯಕತ್ವವನ್ನು ಒಪ್ಪಿಕೊಳ್ಳುತ್ತಾರೆಯೇ ಅಥವಾ ಮತ್ತೊಂದು ಸುತ್ತಿನ ಸಂಘರ್ಷಕ್ಕೆ ನಾಂದಿ ಹಾಡುತ್ತದೆಯೇ ನೋಡಬೇಕು ಒಟ್ನಲ್ಲಿ ಬೆಂಗಳೂರು ಮೆಟ್ರೋದ ಹಳದಿ ಮಾರ್ಗದ ಉದ್ಘಾಟನಾ ಕಾರ್ಯಕ್ರಮವು ಕೇವಲ ಮೂಲ ಸೌಕರ್ಯಕ್ಕೆ ಚಾಲನೆ ನೀಡಿದ್ದಲ್ಲ ಬದಲಿಗೆ ಕರ್ನಾಟಕ ಬಿಜೆಪಿಯ ಆಂತರಿಕ ರಾಜಕೀಯಕ್ಕೆ ಒಂದು ಸ್ಪಷ್ಟ ದಿಕ್ಕನ್ನ ತೋರಿದೆ ತಮ್ಮ ಪಕ್ಕದಲ್ಲೇ ವಿಜಯೇಂದ್ರಗೆ ಸ್ಥಾನ ಕಲ್ಪಿಸಿ ಹಲವು ಪ್ರಶ್ನೆಗಳಿಗೆ ಈ ಮೂಲಕ ಪ್ರಧಾನಿ ಮೋದಿ ಅವರು ಉತ್ತರ ಕೊಡುವ ಕೆಲಸವನ್ನ ಮಾಡಿದ್ದಾರೆ